ಅಷ್ಟಮಿ, ಮೊಸರು ಕುಡಿಕೆ, ಗಣೇಶ ಹಬ್ಬ, ಈದ್ ಮಿಲಾದ್ ಸರಣಿ ಹಬ್ಬದ ಅಂಗವಾಗಿ ಸುಳ್ಯ ಪೊಲೀಸ್ ಠಾಣೆಯಲ್ಲಿ ಆಗಸ್ಟ್ ಮೂವತ್ತರಂದು ಶಾಂತಿ ಸಭೆ ನಡೆಸಲಾಯಿತು. ಠಾಣಾ ಉಪನಿರೀಕ್ಷಕ ಈರಯ್ಯ ತುಂತೂರವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು.
ಕಂಡೀಷನ್ಸ್ ಅಂತೂ ಒಂದು ಕಂಡೀಷನ್, ನಾನಂತೂ ಆ ವಿಷಯದಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳಲ್ಲ. ಯಾರಾದರೂ ಒಬ್ರು ಇರ್ಬೇಕು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರಾದರೂ ಒಬ್ರು ಇರೋ ಥರ ವ್ಯವಸ್ಥೆ ಮಾಡಬೇಕು. ಈಗ ಇರೋದು ನಮ್ಗೆ ಮೂವತ್ತು ಜನ ಪೊಲೀಸರು, ನಲ್ವತ್ತು ಜನ, ಅದರಲ್ಲೂ ಟ್ರಾನ್ಸ್ಫರ್ ಆದಾಗ ಐದು ಜನ ಕೊಟ್ಟಿಲ್ಲ, ಅದರಲ್ಲೂ ಕಡಿಮೆ ಮಾಡಿದ್ದಾರೆ. ಅರ್ಥ ಆಯ್ತಾ? ಎಲ್ಲ ಕಡೆ ಪೊಲೀಸರು ಇರ್ಲಿಕ್ಕಾಗಲ್ಲ. ಸೊ ದಯಮಾಡಿ ಒಂದು ಕಂಡೀಷನ್ನು, ಒಂದು ಸೇಫ್ಟಿ. ಸೇಫ್ಟಿ ಅಂದರೆ ಅಟ್ಲೀಸ್ಟ್ ಏನಾದರೂ ಯಾವುದು ಆಗದೆ ಇರಲಿ, ಟಚ್ ದೇವ್ರ ದಯದಿಂದ.
ಈ ಸಂದರ್ಭದಲ್ಲಿ ಹಬ್ಬ ಆಚರಣೆಯ ಸಂದರ್ಭ ಸಂಘಟಕರು ಹಾಗೂ ಸಾರ್ವಜನಿಕರು ಅನುಸರಿಸಬೇಕಾದ ನಿಯಮಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ಕಾನೂನು ವ್ಯವಸ್ಥೆಗೆ ಪೂರಕವಾಗಿ ಹಬ್ಬ ಆಚರಿಸುವಂತೆ ಸೂಚನೆಗಳನ್ನು ನೀಡಿದರು. ಮೊಸರು ಕುಡಿಕೆ ಕಾರ್ಯಕ್ರಮ ಮೆರವಣಿಗೆ ಸಂದರ್ಭ ಸಂಘಟಕರು ಹೆಚ್ಚಿನ ಜಾಗೃತಿ ವಹಿಸಿಕೊಳ್ಳಬೇಕು ಮತ್ತು ಮಡಿಕೆಗಳನ್ನು ಕಟ್ಟುವ ಸ್ಥಳದಲ್ಲಿ ಯಾವುದೇ ವಿದ್ಯುತ್ ಲೈನ್ಗಳು ತಾಗದೇ ಇರುವ ಬಗ್ಗೆ ನೋಡಿಕೊಳ್ಳಬೇಕು. ಮೆರವಣಿಗೆ ಸಂದರ್ಭ ಸುಳ್ಯ ನಗರದ ಮುಖ್ಯ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಆಗಿರುವ ಹಿನ್ನೆಲೆಯಲ್ಲಿ ವಾಹನಗಳ ಸಂಚಾರಕ್ಕೆ ಅಡ್ಡಿಯಾಗದಂತೆ ನೋಡಿಕೊಳ್ಳಬೇಕೆಂದರು. ಚೌತಿಯ ಸಂದರ್ಭ ಶ್ರೀ ಗಣೇಶನ ಮೂರ್ತಿ ಇರಿಸುವ ಸ್ಥಳಗಳಲ್ಲಿ ಕಡ್ಡಾಯವಾಗಿ ಸಂಘಟಕರು ಸಿಸಿ ಕ್ಯಾಮೆರಾ ವ್ಯವಸ್ಥೆ ಮಾಡಿಕೊಂಡು ಬೆಂಕಿ, ಆಕಸ್ಮಿಕ ಮುಂತಾದ ಘಟನೆಗಳು ಆಗದಂತೆ ಎಚ್ಚರ ವಹಿಸಿ ಮುಂಜಾಗ್ರತಾ ಕ್ರಮವಾಗಿ ಪೆಂಡಲ್ ಸಮೀಪ ಮರಳು ಮತ್ತು ನೀರಿನ ವ್ಯವಸ್ಥೆ ಮಾಡಿಕೊಂಡಿರಬೇಕು. ಅಲ್ಲದೆ ಅಗ್ನಿಶಾಮಕ ಇಲಾಖೆಯ ಮತ್ತು ಮೆಸ್ಕಾಂ ಇಲಾಖೆಯ ಗಮನಕ್ಕೆ ತಂದಿರಬೇಕು ಹಾಗೂ ಇನ್ನಿತರ ಜಾಗೃತಿಯ ವಿಚಾರಗಳನ್ನು ತಿಳಿಸಿದರು.
ಅಥವಾ ನೀವು ಈಗ ಕಟ್ಟುವಂಥದ್ದು ಆ ಮೇಲಿನ ಲೈನ್ಗೆ ಟಚ್ ಆಗದೆ ಇರುವಂಥದ್ದು, ಅಥವಾ ಪಬ್ಲಿಕ್ಕಿಗೆ ತೊಂದರೆ ಆಗದೆ ಇದ್ದಂಗೆ ನೀವು ಕಟ್ಟೋದು. ಏನಾಗುತ್ತೆ ಗೊತ್ತಾ, ನೀವು ಕಟ್ಟಿದ ಮೇಲೆ ಎಲ್ಲರೂ ನಾವೇನಾದರೂ ಅದನ್ನು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳಿದ್ರೆ ಅವಾಗ ಪ್ರತಿಯೊಬ್ಬರಿಗೂ ಅನ್ಸುತ್ತೆ, ಏನು ಕೇಳುವಂಥದ್ದು, ನಮ್ಗೆ ಯಾಕೆ ತೊಂದರೆ ಕೊಡ್ತಿದ್ದೀರಾ, ನೂರು ಜನದಲ್ಲಿ ನೂರು ಮಾತು ಮಾತಾಡ್ತಾರೆ. ಬಿಫೋರ್ that ಸ್ವಲ್ಪ ಕುತ್ಕೊಂಡು ಯಾವುದಕ್ಕೂ ಯಾರಿಗೂ ಸಮಸ್ಯೆ ಆಗುತ್ತೆ ಅಷ್ಟು ಮಾತ್ರ ಮಾಡಿ. ಇನ್ನು ಗಣೇಶನಿಗೆ ಸಂಬಂಧಪಟ್ಟಂಗೆ ಮೊದಲನೇದ್ದು ಆ ಇಡೋ ಜಾಗ. ಎಷ್ಟು ಜನ ಬಂದಿದ್ದೀರಿ ಗಣೇಶನ ಇದರಲ್ಲಿ? ಆಲ್ಮೋಸ್ಟ್ ಇದ್ದೀರಾ, ಕೆಲವೊಬ್ರು ಬಂದಿಲ್ಲ. ಮೇಯ್ನು ಸುಳ್ಯದವ್ರು ಇದ್ದೀರಾ? ಕಲ್ಗುಂಡಿ ಇದ್ದೀರಾ? ಕಲ್ಗುಂಡಿ ಇದ್ದೀರಾ? ಇದು ಇನ್ಯಾವುದು ಇಂಪಾರ್ಟೆಂಟ್? ನಮ್ಮ ಜಾಲ್ಸೂರು, ದುಗ್ಗಲಡ್ಕದವರು.
ಒಟ್ಟಿನಲ್ಲಿ ಸುಳ್ಯ ಶಾಂತಿಯುತ ಮತ್ತು ಸೌಹಾರ್ದಯುತ ಊರಾಗಿದೆ. ಇದನ್ನ ಇದೇ ರೀತಿ ಪರಸ್ಪರ ಪ್ರೀತಿ ವಿಶ್ವಾಸಗಳಿಂದ ಇರಲು ಮತ್ತು ಶಾಂತಿಯುತವಾಗಿ ಇರಲು ಎಲ್ಲರೂ ಸಹಕರಿಸಿ ಎಂದರು.
ವಿಸರ್ಜನೆಗೆ ದಯವಿಟ್ಟು ಜವಾಬ್ದಾರಿಯಾಗಿರೋರ್ನ ಇಳಿಸಿ, ಕುಡ್ದರ್ನ ಕುಡ್ಕುರ್ನ ಅವ್ರ ಇವ್ರನ್ನ ಇಳಿಸಿ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಮತ್ತು ಅವಾಗ ಬಂದು ನಾನೇನಾದ್ರೂ ಬೈದ್ರೆ ಬೇಜಾರು ಮಾಡ್ಕೊಂಡು.
ನನಗೆ ಗೊತ್ತಿಲ್ಲ. ನಾನು ಈಗಲೇ ಅದ್ರದ್ದು ಇದನ್ನು ತಗೋಬಿಡ್ತೀನಿ, ಏನಂತಾರೆ, ಎಕ್ಸೆಪ್ಷನ್ ತಗೋಬಿಡ್ತೀನಿ. ನಾನು ಯಾವ್ದ್ಯಾವ್ದಕ್ಕೆ ಬೈಬೋದು ಅಂತ. ಒಂದು ಡಿ ಜೆ, ಇನ್ನೊಂದು ಈ ಅಲ್ಲಿ ವಿಸರ್ಜನೆ ಮಾಡಬೇಕಿದ್ರೆ ಸತ್ರೆ ಯಾರು ಆಗಲ್ಲಪ್ಪ. ಹಬ್ಬದ ಸಂಭ್ರಮವನ್ನ ಯಾವುದೋ ಒಂದು ಸಣ್ಣ ವಿಷಯ ಕಿತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಏನಾಗುತ್ತೆ ಅಂದ್ರೆ, ಎಲ್ರೂ ಗಣೇಶನಿಂದ ಕೂರಿಸಿದಾಗ ಎಷ್ಟು ಆ ಒಂದು ಇದಿರ್ತದೋ,
ಸಭೆಯಲ್ಲಿ ಸ್ಥಳೀಯ ಸಂಘಟನೆಗಳ ಪದಾಧಿಕಾರಿಗಳು, ಪ್ರಮುಖರು ಸೇರಿ ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿ ಹಾಜರಿದ್ದರು. ಮುಖಂಡರುಗಳಾದ Bodu Radhakrishna Rai, Buddha Naik, Sunil Kerpala, Shivaprasad K, Suresh Kumar M, Balachandra G K, Raju Pandit, Shivanath Halegate, Hariprasad Elimale, Ravichandra K, Yogaraj B, Kaushik S, Shashidhara Nair K, B Raghava Rao, Yashwant M C, Nitin B T, Hariprasad Elimale, Sanath P, Prakash Ratnakar Rai, Bharath Pindimane, Somashekara Paika, Latish Gundya, Varshith Chokkadi ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಹಸೀನಾ ಜಯನಗರ, ಸುದ್ದಿ ನ್ಯೂಸ್, ಸುಳ್ಯ.
ರೆಕ್ಕೆ ಪುಕ್ಕಗಳು ಕಟ್ಕೊಳ್ಳೋದು ಜಾಸ್ತಿ. ಈ ಇತ್ತೀಚಿನ ದಿನಗಳಲ್ಲಿ ಹೆಂಗೆ ಅಂದ್ರೆ, ಏನು ಇಲ್ಲದೆ ಇದ್ರು ಅದರಲ್ಲಿ ಹುಲಿ ಹೋಯ್ತು ಸಿಂಹ ಹೋಯ್ತು ಅಂತಾನೆ ಹೇಳೋದು. ಮತ್ತು ನಾವು ಕಂಡುಹಿಡಿಬೇಕು ಪೊಲೀಸವ್ರು ಹೋಗಿ ಅದು ಹುಲಿನ ಸಿಂಹನ ಇಲಿನ ಅಂತೇಳಿ. ಹೋದಾಗ್ಲೇ ನೋಡಿರ್ತಾರೆ ಕೆಲವರು, ಅದೇ ಇಲ್ಲ ಇಲಿನೇ ಹೋಗಿದ್ದು ಅಂತ. ಅವ್ರು ಹೇಳಕ್ ಬರಲ್ಲ, ನನ್ಗೆ ಯಾಕೆ ಬೇಕು ಮಾರ್ರೆ, ನನ್ ಪಕ್ಕದ ಮನೆ ಮತ್ತೆ ನನ್ನನ್ನು ಕೇಳಿದ್ರೆ ಅಂತ. ಮತ್ತೆ ನಾವೆಲ್ಲ ಹುಡುಕಿ ಸಿ ಸಿ ಟಿವಿ ಎಲ್ಲ ತೆಗೆದು ಕೊಟ್ಟ ಮೇಲೆ ಓ ಅದು ಇಲಿ ಮಾರ್ರೆ ಅಂತೇಳಿ ಒಪ್ಕೋತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೆ ರೆಕ್ಕೆ ಪುಕ್ಕಗಳಲ್ಲಿ ಕಟ್ಕೊಳ್ಳೋದು ಬೇಡ. ಸೊ ಹಂಗಾಗಿ ಏನು ನೀವು ಗಣೇಶನ್ ಕೂರಿಸ್ತೀರೋ, ಗಣೇಶನ್ ಕೂರಿಸಿದ್ರಿಂದ ಅದು ಪೂರ್ತಿ ವಿಸರ್ಜನೆ ಆಗೋವರೆಗೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.